ಎ ಹೆಣ್ಣೆ, ನಿನಗೆ ಎಚ್ಚರವಿರಲಿಲ್ಲವೇ? ಎಚ್ಚರವಿರಲಿಲ್ಲವೇ ಅವನು ನಿನ್ನ ಮೆಚ್ಚಿಸಲು ನಾಟಕವಾಡುತ್ತಿರುವಾಗ? ಎಚ್ಚರವಿರಲಿಲ್ಲವೇ ಮುಚ್ಚಿಡಬೇಕಾದ ಸಂಗತಿಗಳನ್ನು ಅವನೆದುರು ಬಿಚ್ಚಿಡುತ್ತಿರುವಾಗ? ಎಚ್ಚರವಿರಲಿಲ್ಲವೇ ಅವನು ನಿನ್ನೊಳಗೆ ಕಾಮದುದ್ವೇಗ ಹೆಚ್ಚಿಸಲು ಕುತಂತ್ರ ಹಣೆಯುತ್ತಿರುವಾಗ? ನಿನಗೆಲ್ಲಿ ಎಚ್ಚರವಿತ್ತು? ಎಚ್ಚರವಿಲ್ಲದೆ ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ಹೃದಯವನ್ನು ತೊರೆದು, ಎಚ್ಚರವಿಲ್ಲದೆ ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ಹೃದಯ ತೊರೆದು ಮೋಹದ ಮಾತಿಗೆ ಮೆಚ್ಚಿ ಕೊಚ್ಚೆಯಲ್ಲಿ ಕಾಲಿಟ್ಟು ಹುಚ್ಚಿಯಂತೆ ಈಗ ನರಳುತ್ತಿರುವೆ. ಈಗ ಎಚ್ಚರವಾಯಿತೆ? ಎ ಹೆಣ್ಣೆ, ಮೊದಲು ನಿನಗೆ ಎಚ್ಚರವಿರಲಿಲ್ಲವೇ? ಎಚ್ಚರವಿರಲಿಲ್ಲವೇ?